ನಮಸ್ಕಾರ ಸ್ನೇಹಿತರೆ, ಇಂದು ಮಾನ್ಯ DVಜಿಯವರು ಬರೆದಿರುವ ಒಂದು ಮುಕ್ತಕವನ್ನು ಕುರಿತು ತಿಳಿದುಕೊಳ್ಳೋಣ. ಆತ್ಮೀಯರೇ, ನಮ್ಮ ಜೀವನದಲ್ಲಿ ವಿಧಿ ಅನ್ನುವುದು ಹೇಗೆ ಆಟವಾಡುತ್ತದೆ ಅನ್ನುವುದರ ಕುರಿತು ಒಂದು ಮುಕ್ತಕ. ವಿಧಿಗೆ ನೀಂ ಕಾರ್ಯನಕ್ಷಯ ವಿಧಿಸ ಹೊರಡದಿರು, ವಿಧಿಗೆ ನೀಂ ಕಾರ್ಯನಕ್ಷಯ ವಿಧಿಸ ಹೊರಡದಿರು, ಅಧಿಕಾರಿ ನೀನಲ್ಲ ವಿಧಿ ಬೆಪ್ಪನಲ್ಲ, ಅಧಿಕಾರಿ ನೀನಲ್ಲ ವಿಧಿ ಬೆಪ್ಪನಲ್ಲ. ಹದವರಿತು ವಿಧಿ ತಾನೆ, ಹದವರಿತು ವಿಧಿ ತಾನೆ, ಕುದುರಿಸುವುದನ್ನೆಲ್ಲವನು ಅದಟದಿರು ನೀನವನ ಮಂಕುತಿಮ್ಮ, ಅದಟದಿರು ನೀನವನ ಮಂಕುತಿಮ್ಮ. ಆತ್ಮೀಯರೇ, ಪ್ರತಿಯೊಬ್ಬರ ಜೀವನದಲ್ಲಿ ವಿಧಿ ತನ್ನ ಆಟವನ್ನು ಆಡುತ್ತದೆ ಅಂತ ನಾವು ನಂಬುತ್ತೇವೆ. ವಿಧಿ ಅನ್ನುವುದು ತನಗೆ ತಿಳಿದಂತೆ ನಮ್ಮ ಬದುಕನ್ನು ಕೊಡುವಂತಹ ಒಂದು ದಾರಿ. ಆದರೆ ನಾವೇನು ವಿಚಾರ ಮಾಡ್ತೇವೆ ಅಂತಂದರೆ, ವಿಧಿಗೆ ಒಂದು ನಕ್ಷೆಯನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕೆ DVಜಿಯವರು ಹೇಳ್ತಾರೆ, ವಿಧಿಗೆ ನೀಂ ಕಾರ್ಯ ನಕ್ಷೆಯ ವಿಧಿಸ ಹೊರಡದಿರು. ನೀನು ವಿಧಿಗೆ ಕಾರ್ಯದ ಒಂದು ನಕ್ಷೆಯನ್ನು ಹಾಕಿಕೊಡಬೇಡ, ವಿಧಿಗೆ ನೀನು ಉಪದೇಶವನ್ನು ಮಾಡಬೇಡ. ಹೀಗೆ ಹೋಗು, ಹೀಗೆ ಮಾಡು, ನನ್ನ ಜೀವನವನ್ನು ಈ ರೀತಿ ರೂಪಿಸು ಅಂತ ಹೇಳೋದಕ್ಕೆ ಹೋಗೋದು ಸಾಧ್ಯ ಇಲ್ಲ. ಯಾಕೆಂತಂದರೆ ವಿಧಿಗೆ ನಕ್ಷೆಯನ್ನು ಅಥವಾ ವಿಧಿಗೆ ದಾರಿಯನ್ನು ಹೇಳಿಕೊಡುವಂತಹದ್ದು ನಮ್ಮ ಕೆಲಸವಲ್ಲ. ಆ ಅಧಿಕಾರವೂ ಕೂಡ ನಮಗಿಲ್ಲ. ಅಧಿಕಾರಿ ನೀನಲ್ಲ, ನೀನು ವಿಧಿಗೆ ದಾರಿಯನ್ನು ಹೇಳಿಕೊಡುವಂತಹ ಅಧಿಕಾರ ನಿನಗೆ ಇಲ್ಲ. ಯಾಕಂತಂದರೆ ವಿಧಿ ಬೆಪ್ಪವಲ್ಲ, ಅದು ತನಗೆ ಹೇಗೆ ನಮ್ಮ ಬದುಕನ್ನು ರೂಪಿಸಬೇಕು ಅನ್ನುವಂಥದ್ದಿರುತ್ತದೆಯೋ ಅದೇ ರೀತಿ ನಮ್ಮ ಬದುಕು ರೂಪುಗೊಳ್ಳುತ್ತಾ ಹೋಗ್ತದೆ. ಏಕೆಂದರೆ ವಿಧಿ ಸಾಮಾನ್ಯವಾಗಿರ್ತಕ್ಕಂತಹದ್ದು ಅಲ್ಲ, ಅದು ತನ್ನದೇ ಆದ ಬದುಕಿನಲ್ಲಿ ತನ್ನದೇ ಆದ ದಾರಿಯಲ್ಲಿ ಹೋಗ್ತಕ್ಕಂತಹದ್ದು. ಹಾಗಾಗಿ ಅದಕ್ಕೆ ಅಪ್ಪಣೆಯನ್ನು ಮಾಡುವಂತಹ ಅಧಿಕಾರ ನಮಗೆ ಇಲ್ಲ. ಯಾಕೆ ಅಂತಂದರೆ ನಾವು ವಿಧಿ ಅಂತ ಕುಳಿತುಕೊಳ್ಳುವ ಹಾಗಿಲ್ಲ, ಪ್ರಯತ್ನವನ್ನು ಮಾಡ್ತಾ ಇರಬೇಕು, ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಕಾಲ ಹದವಾದಾಗ ವಿಧಿಯೇ ಎಲ್ಲವನ್ನೂ ಮಾಡಿ ಮುಗಿಸಿಬಿಡ್ತದಂತೆ. ನಮ್ಮ ಕಾಲ ಹದವಾಗಬೇಕು. ಅದರ ಅರ್ಥ ಏನಂತಂದ್ರೆ ನಾವು ಮಾಡುವ ಪ್ರಯತ್ನ ನಿರಂತರವಾಗಿ ಸಾಗ್ತಾ ಇರಬೇಕು. ಆಗ ಮಾತ್ರ ವಿಧಿ ನಮಗೇನು ಕೊಡಬೇಕೋ ಅದು ತಾನೇ ಕೊಡುತ್ತಾ ಹೋಗ್ತಕ್ಕಂತಹದ್ದು. ಈ ಒಂದು ಸಂದರ್ಭಕ್ಕೆ ಅನುಗುಣವಾಗಿ ಯುಧಿಷ್ಠಿರ ಒಂದು ಬಾರಿ ಭೀಷ್ಮಾಚಾರ್ಯ ಪ್ರಶ್ನೆಯನ್ನ ಕೇಳ್ತಾನೆ. ಪಿತಾಮಹರೇ, ದೈವ ಮತ್ತು ಪುರುಷ ಪ್ರಯತ್ನದಲ್ಲಿ ಯಾವುದು ಶ್ರೇಷ್ಠ ಅಂತ ಕೇಳ್ತಾನೆ. ಆಗ ಭೀಷ್ಮಾಚಾರ್ಯರು ಉತ್ತರವನ್ನು ಕೊಡ್ತಾರೆ. ಧರ್ಮರಾಜನೇ, ಪುರುಷ ಪ್ರಯತ್ನ ಮತ್ತು ದೈವ ಎರಡರಲ್ಲಿ ಯಾವುದು ಮುಖ್ಯ ಅಂತ ಹೇಳುವುದಾದರೆ, ಹೇಗೆ ಒಂದು ಕ್ಷೇತ್ರದಲ್ಲಿ ಬೀಜವನ್ನು ಬಿತ್ತಲಾರ್ದೇನೆ ನಾವು ಫಲವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲವೋ ಹಾಗೆ ಪುರುಷ ಪ್ರಯತ್ನವಿಲ್ಲದೆ ದೈವ ಸಿದ್ಧಿಯಾಗುವುದಿಲ್ಲ. ಹಾಗಾಗಿ ದೈವ ಸಿದ್ಧಿಯಾಗಬೇಕೆಂದರೆ ಪುರುಷನ ಪ್ರಯತ್ನ ನಿರಂತರವಾಗಿ ಸಾಗಬೇಕಾಗುತ್ತದೆ. ಹಾಗೆಂದ ಮಾತ್ರಕ್ಕೆ ಪುರುಷ ಪ್ರಯತ್ನ ಮತ್ತು ವಿಧಿ ಯಾವುದು ಶ್ರೇಷ್ಠ ಅಂತ ಕೇಳಿದಾಗ ಇಲ್ಲಿ ಪುರುಷ ಪ್ರಯತ್ನವೇ ಮೇಲಾಗುತ್ತದೆ ಅಂತ ಬರ್ತದೆ. ಆದರೆ ವಿಧಿಯ ಆಟವೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಯಾಕೆಂದರೆ ಮಿತ್ರರೇ, ನಾವು ಕೆಲವೊಂದು ಬಾರಿ ಎಷ್ಟೋ ಪ್ರಯತ್ನವನ್ನು ಮಾಡ್ತೇವೆ, ಎಷ್ಟೋ ಪ್ರಯತ್ನವನ್ನು ಮಾಡ್ತೇವೆ. 10, 15, 20, 100 ಬಾರಿ ನಾವು ಪ್ರಯತ್ನವನ್ನು ಮಾಡಿದರೂ ಕೂಡ ಆಗ ನಮಗೆ ನಾವು ಅಂದುಕೊಂಡದ್ದನ್ನು ಸಾಧಿಸೋದಕ್ಕೆ ಆಗೋದಿಲ್ಲ. ಆಗ ನಾವು ಇದು ನಮ್ಮ ಹಣೆ ಬರಹ ಎಂದು ಕೈ ಚೆಲ್ಲುತ್ತೇವೆ. ಇದರ ಅರ್ಥ ಇಷ್ಟೇ, ನಾವು ಪ್ರಯತ್ನವನ್ನು ಮಾಡಬೇಕು, ಆದರೆ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂತಹದ್ದು ವಿಧಿಯ ಆಟ. ಹೀಗೆ ಒಂದು ಮಾತು ನನಗೆ ನೆನಪಾಗ್ತದೆ, ಏನಂತಂದ್ರೆ ವಿಧಿ, ಪ್ರಯತ್ನ ಮತ್ತು ದೈವ ಎರಡರಲ್ಲಿ ಯಾವುದು ಹೆಚ್ಚು ಅನ್ನುವಂತಹ ಪ್ರಶ್ನೆಯನ್ನ ಸ್ವತಃ ನನ್ನ ತಂದೆಯವರೇ ನನಗೆ ಈ ಪ್ರಶ್ನೆಯನ್ನ ಕೇಳಿದ್ರು ಒಂದು ಬಾರಿ. ನಾನು ತುಂಬಾ ಒಂದು ದೃಢವಾದ ಮನಸ್ಸಿನಿಂದ ಹೇಳಿದೆ, ಅಪ್ಪ, ನಮ್ಮ ಬದುಕಿನಲ್ಲಿ ನಾವು ಪ್ರಯತ್ನವನ್ನ ಮಾಡಬೇಕು, ದೈವ ಏನೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಾವು ಪ್ರಯತ್ನ ಮಾಡಿದರೆ ಮಾತ್ರ ಜೀವನದಲ್ಲಿ ಯಶಸ್ಸನ್ನು ಸಾಧಿಸೋದಕ್ಕೆ ಸಾಧ್ಯ, ಪ್ರಯತ್ನನೇ ಹೆಚ್ಚು ಅಂತ ನಾನು ಅಗದಿ ಅಹಂಕಾರದಿಂದ, ಅಂದರೆ ಅಹಂಕಾರ ಅನ್ನೋದಕ್ಕಿಂತ ಒಂದು ಪ್ರೌಢವಾದ ಒಂದು ಇದರಿಂದ ನಾನು ಹೇಳಿದ್ದೆ. ಆದರೆ ಅವರು ಯೋಚನೆಯನ್ನು ಮಾಡು, ಇನ್ನೊಮ್ಮೆ ಯೋಚನೆಯನ್ನು ಮಾಡಿ, ಇನ್ನೊಮ್ಮೆ ಯೋಚನೆಯನ್ನು ಮಾಡು ಹೇಳು ಅಂತ ಹೇಳಿದಾಗ, ಇಲ್ಲ, ಪ್ರಯತ್ನನೇ ಹೆಚ್ಚು ಅಂತ ಹೇಳಿದ್ದೆ. ಆದರೆ ನನಗೆ ಈಗ ಅನಿಸ್ತಾ ಇದೆ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ವಿಧಿಯ ಆಟವನ್ನು ಯಾರೂ ಕೂಡ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹದ್ದು. ಅದಕ್ಕೆ ನಾವು ಹದವರಿತು ವಿಧಿ ತಾನೇ ಕುದುರಿಸುವುದೆಲ್ಲವನು. ನಾವು ಮಾಡುವ ಪ್ರಯತ್ನ ಹದಕ್ಕೆ ಬಂದಾಗ, ನಮ್ಮ ಪ್ರಯತ್ನದ ಫಲವನ್ನು ಕೊಡಬೇಕು ಅನ್ನುವಂತಹ ಸಮಯ ಬಂದಾಗ ಆ ವಿಧಿ ನಮಗೆ ಎಲ್ಲವನ್ನೂ ಕೂಡ ಕೊಡುತ್ತದೆ. ಅದಕ್ಕಾಗಿ ಅದಟದಿರು ನೀನವನ, ಆ ವಿಧಿಯನ್ನು ನೀನೆಂದೂ ಕೂಡ ಅದಟಬೇಡ, ಅಂದರೆ ಆ ವಿಧಿಯ ತಂಟೆಗೆ ನೀನು ಹೋಗಬೇಡ, ಹಣೆ ಬರವನ್ನು ಬದಲಾಯಿಸುವ ತಂಟೆಗೆ ನಾವು ಹೋಗಬಾರದು. ಅದಕ್ಕೆ ಬದಲಾಗಿ ನಮ್ಮ ನಿರಂತರ ಪ್ರಯತ್ನವನ್ನು ನಾವು ಮಾಡುತ್ತಲೇ ಹೋಗಬೇಕು. ಆಗ ನಮಗೆ ಪ್ರಯತ್ನದ ಫಲ ಎಷ್ಟು ಸಿಗಬೇಕೋ ಅಷ್ಟೇ ಸಿಗುತ್ತದೆ. ಅದಕ್ಕೆ ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳಲಾಗ್ತಾ ಇದೆ, ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ. ಅದರ ಅರ್ಥ ಇಷ್ಟೇ ಮಿತ್ರರೇ, ನಾವು ನಮ್ಮ ಕರ್ತವ್ಯವನ್ನು ಮಾಡುತ್ತಾ ಹೋಗಬೇಕು, ಅದರ ಫಲಾಪೇಕ್ಷೆಯನ್ನು ನಾವು ಊಹಿಸೋದಕ್ಕೆ ಹೋಗಬಾರ್ದು. ಹೀಗೆ ಮಾಡಿದರೆ ಎಷ್ಟು ಫಲ ಬರುತ್ತೆ, ಹಾಗೆ ಮಾಡಿದರೆ ಎಷ್ಟು ಫಲ ಬರುತ್ತೆ ಅನ್ನುವಂಥ ಊಹೆಯನ್ನು ಇಟ್ಟುಕೊಳ್ಳಾರ್ದೇ ಕೇವಲ ನಮ್ಮ ಕರ್ತವ್ಯವನ್ನು, ನಮ್ಮ ಪ್ರಯತ್ನವನ್ನು ನಿರಂತರವಾಗಿ ಮಾಡುತ್ತಾ ಮಾಡುತ್ತಾ ಹೋಗಬೇಕು. ಮುಂದಿನ ಒಂದು ಪ್ರತಿಫಲವನ್ನು ವಿಧಿಗೆ ನಾವು ಒಪ್ಪಿಸಬೇಕಾಗುತ್ತದೆ. ಹಾಗಾಗಿ ನಮ್ಮ ಬದುಕಿನಲ್ಲಿ ಪ್ರಯತ್ನದ ಜೊತೆಗೆ ವಿಧಿಯೂ ಕೂಡ ಅಷ್ಟೇ ಪಾತ್ರವನ್ನು ನಿರ್ವಹಿಸುತ್ತದೆ. ನಮ್ಮ ವಿಧಿಯನ್ನು ಬದಲಾಯಿಸೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ ಅನ್ನುವಂಥ ಒಂದು ಅರ್ಥವನ್ನು ಮಾನ್ಯ DVಜಿಯವರು ಪ್ರಸ್ತುತ ಈ ಮುಕ್ತಕದ ಮೂಲಕ ನಮಗೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಧನ್ಯವಾದಗಳು ಮಿತ್ರರೇ.